ಹಿಡ್ಕೊರಿ ಅವನ್ನೆಲ್ಲರೂ.
ಬಂದ್ ಮಾಡ್ರಿ ಅದು. ಯಾಕೆ, ಏನಾಗಬೇಕಾಗಿದೆ ನಿಮಗೆ?
ಇಲ್ಲ, ನೀವು ಏನ್ ಮಾಡ್ತಾ ಇದ್ದೀರಿ ನೋಡ್ತಾ ಇದ್ದೀವಿ.
ಚೆಕ್ ರಿಪೋರ್ಟ್ ಚೆಕಿಂಗ್ ಬರ್ತಾ ಇದ್ದೇನೆ ಈಗ. ಎಲೆಕ್ಷನ್ ಕಂಪಲ್ಸರಿ ಮಾಡಬೇಕು. ಯಾಕೆ, ಏನಾಗಬೇಕು?
ಏನಿಲ್ಲ, ನೋಡ್ಬೇಕಲ್ಲ, ಏನು ನೀವು ಡ್ಯೂಟಿ ಮಾಡಿ.
ಅದೇ ನೀವು ಬಂದು
ಅಲ್ಲ.
ಡ್ಯೂಟಿ ಯಾವ ತರ ಗೊತ್ತಾಗಬೇಕಲ್ಲ ಸರ್, ಸಾರ್ವಜನಿಕರಿಗೆಲ್ಲ ಗೊತ್ತಾಗಬೇಕಲ್ಲ ಯಾವ ತರ ಮಾಡ್ತಾ ಇದಾರೆ.
ಯಾವ ತರ ಮಾಡ್ತೀರಾ? ಇಲ್ಲ ಗೌಡೆ.
ಮಾಡ್ರಿ, ಕಾನೂನು ಪ್ರಕಾರ.
ದೊಡ್ಡವನ ಮಾತಲ್ಲ.
ಸ್ವಾಗತ ಇದೆ. ಅದೇನಿಲ್ಲ.
ಮೊನ್ನೆ ಹಿಂಗಾಗಿ ಇದ್ರು.
ನೀವು ಕಾನೂನು ಪ್ರಕಾರ ಮಾಡ್ರಿ, ನಿಮ್ಗೆ ಸ್ವಾಗತ ಇದೆ. ಅದೇನಿಲ್ಲ. ಹಾ, ಅದೇ ಮಾಡಿ. ಇಲ್ಲ.
ಸರ್, ಫೈನ್ ಹಾಕ್ಯಾರ ನಿಮ್ಮ?
ನೋಡ್ರಿ.
ಇಲ್ಲ ಸರ್, ನೀವು ಯೂನಿಫಾರ್ಮ್ ಇದ್ರಿ ಸರ್?
ಸರ್, ನಿಮ್ಮ ಇನ್ಸ್ಪೆಕ್ಟರ್ ನಾವು ಸರ್.
ನಾನು ಇನ್ಸ್ಪೆಕ್ಟ್ರು.
ಮತ್ತೆ ಡ್ರೆಸ್ ಹಾಕಿಲ್ಲ ಸರ್.
ಡ್ರೆಸ್ ಎಲ್ಲ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿ? ಆಯ್ತು, ನಿಮ್ ಡ್ರೆಸ್ ಬೇಕಲ್ಲ ಸರ್? ಸರ್, ಒಂದು ನಿಮಿಷ.
ನಿಲ್ರಿ ಮುಂದೆ.
ಇಲ್ಲ, ಹಾಕೋಬೇಕು ಅಂತಂದ್ರೆ ಡ್ರೆಸ್ ಯಾಕೆ ಹಾಕಿಲ್ಲ ಅಂತ ಸರ್.
ನೀವು ಬರ್ರಿ, ಆಫೀಸ್ ಕಡೆ ಬರ್ರಿ.
ಆಫೀಸಲ್ಲಿ ಇಲ್ಲಿ ಹೇಳಿ.
ಡ್ರೆಸ್ ಕಂಟಿನ್ಯೂಸ್ ಹಾಕ್ತಾ ಇಲ್ಲ ಇಲ್ಲಿ.
ಯಾಕೆ ಹಾಕೋಲ್ಲ ಅಂತ ಹೇಳ್ರಿ. ಅದು ಹೇಳ್ರಿ, ಯಾಕೆ
ಯಾಕೆ ಯಾಕೆ ಹೇಳ್ರಿ.
ಅಲ್ಲಿ ನಿಲ್ರಿ, ಮುಂದೆ ನಿಲ್ರಿ.
ಏ, ಇನ್ನೆಲ್ಲ ಗೌಡೆ.
ಹಾ, ಮಾಡ್ಕೊಂಡು ನಮ್ದು ವಿಡಿಯೋ ಮಾಡ್ಕೊಳ್ಳಿ.
ಮಾಡಿ.
ಇಲ್ಲ, ನೀವು ಡ್ರೆಸ್ ಹಾಕಿಲ್ಲ.
ಡ್ರೆಸ್ ಯಾಕೆ ಹಾಕಿಲ್ರಿ ಸರ್? ಅದಕ್ಕೆ ಯಾವ್ದಾರ.
ಯಾಕೆ ಹಾಕಿಲ್ಲ ಅದು ಹೇಳಿ ಸರ್, ಯಾಕೆ ಹಾಕಿಲ್ಲ?
ಯಾಕೆ ಹಾಕಿಲ್ಲ?
ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ.
ನೀವು ಯಾರ ಗೊತ್ತಾಗ್ಬೇಕು ಸರ್ ಜನರಿಗೆ?
ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್ ಐತೆ. ಆಯ್ತು, ಗಾಡಿ ಯಾರು ಮೊನ್ನೆ ನನ್ನ ಕಡೆ ವಿಡಿಯೋ ಇದೆ. ಅವ್ರು ಡ್ರೆಸ್ ಹಾಕಿಲ್ಲ ಅಂತ ನೇಮ್ ಪ್ಲೇಟ್ ಇಲ್ಲ, ಏನಿಲ್ಲ.
ಯಾಕೆ, ಗೌರ್ಮೆಂಟ್ ಗಾಡಿ ಇಲ್ವಾ?
ಆಯ್ತು, ಗೌರ್ಮೆಂಟ್ ಗಾಡಿ ನೋಡಿ ಎಷ್ಟು ಮಂದಿ ದುಡ್ಡು ವಸೂಲಿ ಮಾಡ್ತಾರೆ.
ಗಾಡಿ ಇಲ್ಲ ಅಂದ್ರೆ
ಸಿಬ್ಬಂದಿ ಆಯ್ತು, ಇಲ್ಲ, ಸಿಬ್ಬಂದಿ ಅವ್ರು ದುಡ್ಡು ವಸೂಲಿ ಮಾಡ್ತಾರೆ ಸರ್.
ಸರ್, ನೀವು ಇನ್ಸ್ಪೆಕ್ಟರ್, ನಿಮ್ ಡ್ರೆಸ್ ಬೇಕು ಬೇಡ ಇಷ್ಟ ಹೇಳಿ ನಮ್ಗೆ ಸರ್.
ಯಾವ್ದು?
ನೀವು ಡ್ರೆಸ್ ಹಾಕಲ್ವಾ?
ನಾವು ಕಂಟಿನ್ಯೂಸ್ ಏನಿಲ್ಲ.
ಇಲ್ಲ, ನಿಮ್ ರೂಲ್ಸ್ ಇಲ್ಲ.
ನನಗೆ ಡ್ರೆಸ್ ಹಾಕಿಲ್ಲ.
ನಿಮ್ ರೂಲ್ಸ್ ಇಲ್ಲ.
ಬಿಸಿಲಿದೆ ಅಂತ.
ಇಲ್ಲ.
ಡ್ರೈವರ್ ಯೂನಿಫಾರ್ಮ್ ಇರ್ತಾರೆ, ದಂಡ ಹಾಕ್ತಾರೆ.
ನೀವು ದಂಡ ಹಾಕ್ತಾರೆ, ಮತ್ತೆ ಅವ್ರಿಗೆ ಯೂನಿಫಾರ್ಮ್ ಇಲ್ಲ.
ಯಾವ ಬರಿತಾ ಇಲ್ಲ.
ಹಾ?
ಇಲ್ಲ, ಎಷ್ಟೋ ಜನ ಹಾಕ್ಯಾರ ಈಗ. ಮೊನ್ನೆ ನಾವು ನೋಡೀನ್ರಿ ಸರ್. ಹಾ?
ಇಲ್ಲ ಸರ್.
ನೀವು ಬರ್ರಿ, ಆಫೀಸಿಗೆ ಬರ್ರಿ ಸುಮ್ನೆ.
ಇಲ್ಲ, ನಿಲ್ರಿ.
ನಿಮ್ಮ ಹೆಸರು ಸರ್?
ಅವೆಲ್ಲ ಮಾಡಿ.
ಇಲ್ಲ ಇಲ್ಲ, ನಿಲ್ರಿ, ಮುಂದೆ ಹಾಸರಿ, ಮುಂದೆ ನಿಲ್ರಿ ನೀವು.
ಅವ್ರ ಗಾಡಿ ನಂಬರ್ ತಗೋರಿ. ಇವ್ರ ಡ್ರೆಸ್ ಇಲ್ಲ ಕರ್ತವ್ಯ ನಿರ್ವಹಿಸ್ತಾರೆ. ಇವ್ರು ಯಾಕಂದ್ರೆ ಅವ್ರು ಡ್ರೆಸ್ ಹಾಕಂಗಿಲ್ಲ ಸರ್. ಅಂದ್ರೆ ಅವ್ರಿಗೆ ಗೌರ್ಮೆಂಟ್ ಬಿಸಿಲಿದೆ ಅಂತ ಡ್ಯೂಟಿ ಮಾಡ ಪೊಲೀಸರು ಹಂಗ ಮಾಡೋರು, ನಿಮ್ಗೆ ಡ್ರೆಸ್ ಹಾಕಂಗಿಲ್ಲ.
ಇವತ್ತು ನಾನು ಬೇರೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ.
ಅದಲ್ಲ ಸರ್, ನೀವು ಹೇಳೋದ್ ರೀಸನ್ ನೀವು ಸೀದಾ ಹೇಳಿ ಸರ್.
ನಿಲ್ರಿ ನೀವು. ನಿಲ್ರಿ, ನಿಲ್ರಿ.
ಹೇಳೋದ್ ರೀಸನ್ ಹೇಳಿ ಬಿಡ್ರಿ ಹೋಗ್ಲಿ. ಇವ್ರ ಕಾನೂನು
ಮಾಡ್ತೀರಾ? ಏನ್ ನಾವ್ ಏನ್ ಮಾಡ್ತಾ ಇದೀವಿ?
ಸರ್, ಬಿಸಿಲ
ಅಲ್ಲ ಸರ್, ನೀವು ಕೆಲಸ ಮಾಡ್ತಾರೆ, ಕೆಲಸ ನೀವು ಏನ್ ಕೇಳಿ ಏನ್ ಹೇಳ್ತಾರೆ ಸರ್? ಡ್ರೆಸ್ ಹಾಕಿ ಅಂದ್ರೆ ನೀವು ಏನ್ ಹೇಳ್ತದ? ಬಿಸಿಲಿತ್ತು ಡ್ರೆಸ್ ಹಾಕೋದು.
ಒಂದ್ ದಿವಸ ಹಾಕ್ಲಿತ್ರ ಅದಕ್ಕೆ ಏನಾಯ್ತು?
ಅದೇ ಸರ್, ನೀವು ಬೋಗಸ್ ಕೆಲಸ ಮಾಡ್ತೀವಿ ನಾವು ಹೇಳ್ತೀವಿ.
ನಾವೇನ್ ಬೋಗಸ್ ಕೆಲಸ ಮಾಡ್ತೀವಿ?
ನೀವು ಬೋಗಸ್ ಕೆಲಸ ಮಾಡ್ತಾರೆ ಸರ್, ನೀವು ಯೂನಿಫಾರ್ಮ್ ಕರೆಕ್ಟ್ ಆಗಿರ್ಬೇಕು ಸರ್.
ಯಾಕೆ ಮಾಡ್ತಾರೆ? ನೀವು ಯೂನಿಫಾರ್ಮ್ ಬಿಡ್ತಾರೆ ಗಾಡಿ?
ಗಾಡಿ ಬಿಡ್ತಾರೆ, ನಾವು ತಪ್ಪು ಮಾಡಿ ಬಿಡ್ತಾರೆ ಸರ್?
ಅದು ಫೇಸ್ಬುಕ್ ಬಿಡ್ರಿ, ನಾವು ಫೇಸ್ಬುಕ್ ಹಾಕ್ಬೇಕು.
ವೆರಿ ಐತೆ.
ಹಿಡಿದ್ರಿ, ಹಿಡ್ರಿ, ಹಿಡ್ರಿ ಅವ್ರನ್ನ. ಸರ, ನಿಲ್ರಿ ಸರ, ನಿಲ್ರಿ. ಹಾ, ನೀವು ನಿಲ್ರಿ ಸರ್. ಅವ್ರನ್ನ ಕರಿ, ಅವ್ರನ್ನ ಕರಿ, ಅವ್ರನ್ನ ಕರಿ ಸರ್.
ಅಲ್ಲ, ಏನ್ ಬೇಕು?
ಸರ, ಸರ, ಇಲ್ಲಿ ಬರ್ರಿ ಸರ, ಬರ್ರಿ ಇಲ್ಲಿ ಬರ್ರಿ ಸರ. ಸರ, ಓಡಿ ಬರ್ರಿ, ಬರ್ರಿ ಇಲ್ಲಿ ಸರ. ಆಯ್ತು, ಸಪೋರ್ಟ್ ಮಾಡ್ತೀರಿ ನೀವು. ಅಲ್ಲಿ ಬಂದ್ರೆ ನಾವು KR sir ಬಂದ್ರೆ ಅಂತ ಹೇಳ್ತೀನಿ ಸರ್. ನಿಲ್ರಿ ಸರ್. ಸರ್, ಅಧ್ಯಕ್ಷ ಬರ್ತಾರೆ, ನಿಲ್ರಿ, ನಿಲ್ರಿ ಸರ್, ನಿಲ್ರಿ ಸರ್.
आम्ही सवड करत नाही, सोड.
ಏ, ಸರ್, ಇಲ್ಲ ಸರ್, ನಿಲ್ರಿ ಸರ್.
सवड करत नाही, सोड.
ನೀವು ಈಗ ನಿಲ್ರಿ ಸರ್, ನಿಲ್ರಿ ಸರ್. ಸರ್, ಸರ್, ನಿಲ್ರಿ, ನಿಲ್ರಿ ಸರ್.
अरे सोड रे बाबा.
ಸರ್, ನಿಲ್ರಿ. ನಿಮ್ಮ ಹೆಸರು ಏನ್ ಹೇಳ್ರಿ?
नाही, नाही, नाही.
ಸರ್, ನಿಲ್ರಿ.
सपोर्ट करत नाही, सोड.
ನಿಲ್ರಿ ಸರ್, ನಿಲ್ರಿ ಸರ್.
ಆಯ್ತು, ಒಂದ್ ನಿಮಿಷ
ए, ಬೇಡ, ಹೋಗ ಬೇಡ.
ನಿಲ್ರಿ ಸರ್. ಇಲ್ಲ ಸರ್. ಸರ್, ಸರ್, ಇವ್ರು ಈ ಬ್ರೋಕರ್ ಇವ್ರು. ಇವ್ರು ಗಾಡಿ ಇಡ್ತಾರೆ, ಗಾಡಿ ಇಡ್ತಾ ಇದಾರೆ.
ಚಲ್, ಹೊಡ್.
ಹೇಳ್ರಿ.
ನೆಟ್ಟಿಗೆ ಸೀದಾ ಮಾತಾಡು.
ಏ.
अरे बाबा, सोड रे बाबा.
ಸರ್, ಯಾರು, ಯಾರು, ಯಾರು?
ಯಾರು ನೀವು?
ಹಾ?
ಯಾರ? ನೀವು ಯಾಕೆ ಗಾಡಿ ಕೈ ಮಾಡ್ತೀರ?
ಸರ್, ಯಾಕೆ
ಗಾಡಿ ಕೈ
ಫೋನ್ ಮಾಡಿ.
पोलीस, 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 सोड, हात केलाय.
ಇವ ಆಟೋ ಚಮಚ ಇದಾವ.
ಆಟೋಗೆ ಚಲಾವ್ರಿ ಇವ. ಆಟೋಗೆ ಗಾಡಿ ಬಂದು KR sir ಬಂದ್ರು.
ನೋಡಿ, ಓಡ್ ಹೋಗ್ತದೆ.
ಓಡುತ್ತದಾರೆ.
ಆಟೋ ಚಲಾದ.
ಚಲಾದ ನೀವು ಆಟೋ ಚಲಾದ ನೀವು.
बात नाही.
ನೀವು ಯಾವ್ದೋ ಗೊತ್ತಿಲ್ಲ.
ಅಲ್ಲಿ ಮತ್ತೆ ಯಾಕೆ?
ಇವ್ರೆ, ನೀವು ಯಾರು
चाललोय आम्ही बाब.
ಎಲ್ಲಿ? ನಡ್ಕೊಂಡು ಹೊಂಟ್ರಿ ನೀವು ಕಡೆಗೆ.
खोटं बोलतोय, होय.
ಏನ್ ಬಸ್ ಎಲ್ಲ ಅಲ್ಲಿಲ್ಲ, ಎಲ್ಲ ಹೋಗಿದಾವ.
ಇಲ್ಲ, ಇಲ್ಲ. ಎಲ್ಲಿ ಬರ್ರಿ ಅಂತ. ಯಾರು ಎಲ್ಲಿ ಬರ್ರಿ?
ಏನ್?
ಅವ್ರು ಏನ್ರಿ, ಅವ್ರು ಯಾರು? ಅದೇ ಸರ್, ಆರು KR sir ಬಂದ್ರೆ ಬಂದ್ರೆ ನಿಮ್ಗೆ ಸಿಗ್ನಲ್ ಕೊಡ್ತಾನಲ್ಲ ಸರ್ ಅವ.
ಯಾರೇ?
ಅವ್ರ ಡಿಪಾರ್ಟ್ಮೆಂಟ್.